ಗೆಳೆಯರೇ, ಇವತ್ತು ನಾವು ಮೊಟ್ಟ ಮೊದಲ ಬಾರಿಗೆ ಫ್ರೆಂಡ್ ಆ್ಯಪ್ನಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡೋದು ಹೇಗೆ ಅಂತ ಚರ್ಚೆ ಮಾಡೋಣ. ಫ್ರೆಂಡ್ ಆ್ಯಪ್ನಲ್ಲಿ ನಾವು ಬೇರೆ ಬೇರೆ ರೀತಿಯ ಸ್ನೇಹಿತರೊಂದಿಗೆ ನಾವು ನಮ್ಮ ವಿಡಿಯೋ ಕಾಲ್ ಅಥವಾ ವಾಯ್ಸ್ ಕಾಲ್ ಮೂಲಕ ಮಾತಾಡಬಹುದು. ಇಲ್ಲಿ ಓಪನ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಪ್ಲೇಸ್ಟೋರ್ನಿಂದ ಫ್ರೆಂಡ್ ಆ್ಯಪ್ನ ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಓಪನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಏನೇನು ಪ್ರೊಸೆಸ್ ಇರುತ್ತೆ, ಯಾವ್ಯಾವ ಡೀಟೇಲ್ಸ್ನ ಕೊಡಬೇಕಾಗುತ್ತೆ ಎಲ್ಲವನ್ನು ಕೂಡ ನಾನು ಇವತ್ತು ಹೇಳ್ತೀನಿ. ಈ ರೀತಿ ಬಂದಿದೆ ಸ್ನೇಹಿತರೆ. ಇಲ್ಲಿ let's go ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. Let's go ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಲಾಗಿನ್ ಟು ಫ್ರೆಂಡ್ ಅಂತ ಬರ್ತಾ ಇದೆ. ಇಲ್ಲಿ ಪ್ರೊಸೀಡ್ ಅಂತ ನಮ್ಮ ಫೋನ್ ನಂಬರ್ ಎಲ್ಲ ಆಟೋಮೆಟಿಕ್ಕಾಗಿ ಇದು ತಗೊಂಡಿದೆ. ಇಲ್ಲಾಂದರೆ ಮ್ಯಾನುವಲಾಗಿ ನೀವು ಫೋನ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ನ ಹಾಕಬೇಕಾಗುತ್ತೆ. ಏನೇನಂತ ನೋಡಿ, ನಿಮ್ಮ ನಿಕ್ ನೇಮ್ ಅಂದರೆ ನಿಮಗೆ ಪ್ರೀತಿಯಿಂದ ಎಲ್ಲರೂ ಏನು ಕರೀತಾರೆ ಆ ಹೆಸರನ್ನ ಇಲ್ಲಿ ಹಾಕಿ. ನಂತರದಲ್ಲಿ who are you ಅಂದರೆ ನಿಮ್ಮ ಒಂದು ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹುಡ್ ಹುಡುಗಿನ ಅಥವಾ ಹುಡುಗನ ಅಂತ. ಈ ರೀತಿ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಒಂದು ಡೇಟ್ ಆಫ್ ಬರ್ತನ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲೊಂದು ಕ್ಯಾಲೆಂಡರ್ ಇರುತ್ತೆ, ಇಲ್ಲಿಂದ ನೀವು ಡೇಟ್ ಆಫ್ ಬರ್ತನ ಇಲ್ಲಿ ನೋಡಿ ಇಯರ್ನ ಮೊದಲು ಸೆಲೆಕ್ಟ್ ಮಾಡ್ಕೋಬೇಕು. ಎರಡು ಸಾವಿರದ ಏಳರ ನಂತರದಲ್ಲಿ ಹುಟ್ಟಿರುವಂಥವ್ರಿಗೆ ಇಲ್ಲಿ ಒಂದು ಅವಕಾಶ ಇರೋದಿಲ್ಲ. ಎರಡು ಸಾವಿರದ ಏಳರ ನಂತರದಲ್ಲಿ ನಿಮ್ಮ ಒಂದು ಬರ್ತ್ ಡೇಟ್ ಇದ್ದರೂ ಕೂಡ ನೀವು ಅದರ ಹಿಂದಿನ ಡೇ ಬರ್ತ್ ಡೇಟನ್ನೇ ಎಂಟರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಈ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ ಮಂತು ಮತ್ತು ಡೇಟನ್ನು ಸರಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಆ ಕಡೆ ಈ ಕಡೆ ಸ್ಕ್ರೋಲ್ ಮಾಡಿ ಡೇಟ್ ಹಾಗೂ ಮಂತನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಡನ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಬ್ಮಿಟ್ ಮಾಡ್ಕೊಳ್ಳಿ. I have referral code ಅಂತ ಇದೆ, ಅದನ್ನೆಲ್ಲ ಬೇಡ. ನೀವು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಈ ರೀತಿ ಪರ್ಮಿಷನ್ಸ್ಗಳನ್ನ ಕೇಳಿದರೆ ಅಲೌ ಮಾಡ್ಕೊಳ್ಳಿ. ಇಲ್ಲಿ ಕನ್ ಲ್ಯಾಂಗ್ವೇಜನ್ನ ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಸೇವ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಯಾವುದೇ ಬಳಕೆದಾರರೊಂದಿಗೆ ಅನುಚಿತವಾಗಿ ವರ್ತಿಸಿದರೆ ನನ್ನ ಅಕೌಂಟನ್ನು ಲಾಕ್ ಮಾಡಿ ಅಂತ ನಾವು ಇಲ್ಲಿ ಅವ್ರಿಗೆ ಪರ್ಮಿಷನ್ನ ಕೊಡಬೇಕಾಗುತ್ತೆ. ಈ ಬಾಕ್ಸ್ ಮೇಲೆ ಟಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಆ್ಯಪ್ ಭಾಷೆನ ಕನ್ನಡವನ್ನು ಬಾ ಬೇಕಾದರೆ ಮಾಡ್ಕೋಬೋದು. ನಾನು ಸದ್ಯಕ್ಕೆ ಇಂಗ್ಲೀಷ್ ಅಂತ ಮಾಡ್ತೀನಿ ಆ್ಯಪ್ ಲ್ಯಾಂಗ್ವೇಜ್ನ. ನಂತರದಲ್ಲಿ ಇಲ್ಲಿ ಪರ್ಮಿಷನ್ಸ್ಗಳಿಗೆ ಅಲೌ ಮಾಡಿ. ಮಾಡಿದ ನಂತರದಲ್ಲಿ ಆ್ಯಪ್ ಅನ್ನೋದು ಸಂಪೂರ್ಣವಾಗಿ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಸ್ಟಾರ್ಟ್ ಆದ ನಂತರದಲ್ಲಿ ಇಲ್ಲಿ ಫ್ರೀ ಇರೋದಿಲ್ಲ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಹಣವನ್ನು ಕೊಡಬೇಕಾಗುತ್ತೆ. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಯಾವುದಾದ್ರೂ ಒಂದು ಸ್ನೇಹಿತರೊಂದಿಗೆ ನಾವು ಇಲ್ಲಿ ಕನೆಕ್ಟ್ ಆಗಬೇಕು ಅಂದರೆ ಈ ಕಡೆಗೆ ಕನೆಕ್ಟ್ ಅಂತ ಆಪ್ಷನ್ ಇದೆ. ಇಲ್ಲಿ ಎಲ್ಲರೂ ಆನ್ಲೈನ್ ಇರುವಂಥ ಎಲ್ಲ ಸ್ನೇಹಿತರಿಗೂ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹಿಂದಿ ಅಥವಾ ಅವ್ರ ಭಾಷೆನೂ ಕೂಡ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ನಾವು ನಮ್ಮ ಒಂದು ನಮ್ಮ ಏನು ನಾವು ಬಾ ನಮ್ಗೆ ಯಾವ ಭಾಷೆ ಬೇಕೋ ಆ ಒಂದು ಸ್ನೇಹಿತರೊಂದಿಗೆ ನಾವು ಕನೆಕ್ಟ್ ಆಗಬಹುದು. ಇಲ್ಲಿ ನೋಡಿ, ಇಲ್ಲಿ ಗ್ರೂಪ್ ಕೂಡ ಇರುತ್ತೆ, ರೂಮ್ಸ್ ಅಂತ, ಚಾಟ್ ರೂಮ್ಸ್ ಅಂತ, ಅವುಗಳಲ್ಲೂ ಕೂಡ ನೀವು ಜಾಯಿನ್ ಆಗಬಹುದು. ಇಲ್ಲಿಂದ ನೋಡ್ಬೋದು, ಇಲ್ಲಿ ಯಾವುದಾದ್ರೂ ಒಂದು ವ್ಯಕ್ತಿಗೆ ನೀವು ಕನೆಕ್ಟ್ ಆಗಬೇಕು ಅಂದರೆ ನಿಮಗೆ ಸ್ವಲ್ಪ ಅಮೌಂಟನ್ನು ಅಷ್ಟೇನು ಜಾಸ್ತಿ ಇರೋದಿಲ್ಲ. ಇಲ್ಲಿ ಕನೆಕ್ಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಯಾವ ವಿಧಾನದಲ್ಲಿ ಪೇಮೆಂಟ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ.
ಈ ರೀತಿ ನೋಡ್ಬೋದು. ಆ, ನೀವು ಕನೆಕ್ಟ್ ಮಾಡ್ತಿರ್ಬೇಕಾದ್ರೆ ಇಲ್ಲಿ ನಿಮಗೆ ಒಂದು ರೂಪಾಯಿಗೆ ಹತ್ತು ಕಾಯಿನ್ಸ್ಗಳು ಸಿಗುತ್ತೆ. ಅದನ್ನ ನೀವು ಆ್ಯಡ್ ಕಾಯಿನ್ಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಕಾಯಿನ್ಸ್ಗಳನ್ನ ರೀಚಾರ್ಜ್ ಮಾಡಬೇಕು. ಒಂದು ನಿಮಿಷಕ್ಕೆ ಇಷ್ಟು ಕಾಯಿನ್ಸ್ ಅಂತ ಅವರಿಗೆ ಅಲ್ಲಿ ಕಟ್ ಆಗ್ತಾ ಇರುತ್ತೆ ನಾವು ಮಾತಾಡ್ತಿರ್ಬೇಕಾದ್ರೆ. ಇಲ್ಲಿ ಸೆಲೆಕ್ಟ್ ಪೇಮೆಂಟ್ ಮೋಡ್ ಅಂತ ಕ್ಲಿಕ್ ಮಾಡಿಬಿಟ್ಟು ತೊಂಬತ್ತು ಕಾಯಿನ್ಸ್ಗೆ ಒಂಬತ್ತು ರೂಪಾಯಿ ನಾವು ಪೇಮೆಂಟ್ ಮಾಡಬೇಕು. ಕೇವಲ ಒಂಬತ್ತು ರೂಪಾಯಿನ ನಾವು ಇಲ್ಲಿ ಪೇಮೆಂಟ್ ಮಾಡೋದ್ರ ಮೂಲಕ ಈ ಒಂದು ಫೋನ್ಪೇ ಅಂತ ಆ್ಯಪ್ ಏನಿದೆ, ಫೋನ್ಪೇ ಅಥವಾ ಗೂಗಲ್ ಪೇ ಏನು ನಿಮ್ಮ ಫೋನಲ್ಲಿ ಯಾವ ಆ್ಯಪ್ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ನೇರವಾಗಿ ಪೇಮೆಂಟನ್ನು ಇಲ್ಲಿ ಮಾಡೋದು ಮಾಡೋದು ಮಾಡಿದ ತಕ್ಷಣದಲ್ಲಿ ನಿಮ್ಮ ಒಂದು ಕಾಯಿನ್ಸ್ಗಳಲ್ಲಿ ಪರ್ಚೇಸ್ ಆಗುತ್ತೆ. ಆದ ನಂತರದಲ್ಲಿ ನಿಮಗೆ ಅಲ್ಲಿ ಮಾತಾಡೋದಕ್ಕೆ ಒಂದು ಒಂದು ಏನು ಅವಕಾಶ ಅನ್ನೋದು ಸ್ಟಾರ್ಟ್ ಆಗುತ್ತೆ.